Hi friends, welcome back to my channel. Friends, ಇವತ್ತು ಬೆಳಗ್ಗೆನೇ ಪೂಜೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತಿನ ಬ್ಲಾಗ್ನ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ತುಂಬ ದಿನಗಳಿಂದ ನಾನು ವೀಡಿಯೋಸ್ ಮಾಡಿಲ್ಲ, ಯಾಕೆ ಅಂದರೆ ಸ್ವಲ್ಪ ತುಂಬಾ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ ನಾನು ವೀಡಿಯೋಸ್ ಜಾಸ್ತಿ ಮಾಡೋಕ್ಕೆ ಆಗಿಲ್ಲ. ಹಾಗೆ ಹೆಲ್ತ್ ಪ್ರಾಬ್ಲಮ್ ಕೂಡ. ಈಗಿರೋ ಕ್ಲೈಮೇಟಲ್ಲೆಲ್ಲ ಪ್ರತಿದಿನ ಮಳೆ ಅಲ್ವಾ, ಅದಕ್ಕೆ ಮಕ್ಳಿಗೂ ಹುಷಾರಿರಲಿಲ್ಲ, ನನಗೂ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ವೀಡಿಯೋಸ್ ಮಾಡೋದಕ್ಕೆ ಆಗಿಲ್ಲ. ಹಾಗೆ ಹುಷಾರಿಲ್ಲ ಅಂದ್ಬಿಟ್ಟು ನಾವು ಹಾಗೇ ಇರೋದಕ್ಕೂ ಆಗಲ್ವಲ್ಲ, ಒಂದಷ್ಟು ಡೆ ವರ್ಕ್ ಮಾಡೋದೆಲ್ಲ ಇತ್ತು, ಅದನ್ನೆಲ್ಲ ಮಾಡಿದ್ದೀನಿ. ಯಾಕಂದರೆ ಹುಷಾರಿಲ್ಲ ಅಂತ ಮಲ್ಕೊಂಡ್ರೆ ಮಂತ್ಲಿ ಇ ಎಮ್ ಐ ಎಲ್ಲ ಇರುತ್ತಲ್ವ, ಅದನ್ನು ಕಟ್ಟಬೇಕಾಗುತ್ತೆ. ಹುಷಾರಿಲ್ಲ ಅಂದ್ಬಿಟ್ಟು ಮಲ್ಕೊಳಕ್ಕೂ ಆಗಲ್ಲ. ಈಗೆಲ್ಲ ನೀವು ಕೂಡ ನೋಡಿರ್ತೀರ, ಎಲ್ಲ ಕಡೆಯೂ ವೈರಲ್ ಫೀವರು ಮತ್ತು ಡೆಂಗು ಎಲ್ಲ ಜಾಸ್ತಿನೇ ಆಗ್ತಾಯಿದೆಯಲ್ವ. ಪುಣ್ಯಕ್ಕೆ ನಮಗೆ ಡೆಂಗು ಏನು ಆ ಥರ ಏನಿಲ್ಲ, ನಾರ್ಮಲ್ ಜ್ವರನೇ. ಈ ಮಳೆಗಾಲ ಬಂದರೆ ಅಂತೂ ಎಲ್ಲ ಕಡೆಯೂ ಜ್ವರಗಳೆಲ್ಲ ಜಾಸ್ತಿ ಆಗ್ತಾನೇ ಇರುತ್ತೆ. ಆರೋಗ್ಯ ಆರೋಗ್ಯದ ಕಡೆ ಎಷ್ಟೇ ಗಮನ ಕೊಟ್ರು ಒಂದಲ್ಲ ಒಂದು ಸರಿ ಈ ಥರ ಹಾಗೆ ಆಗುತ್ತೆ, ಏನು ಮಾಡೋದಕ್ಕಾಗಲ್ಲ. ಆದರೆ ಆದಷ್ಟು ಹುಷಾರಾಗಿರಬೇಕು, ಯಾಕಂದರೆ ಈಗೆಲ್ಲ ಡೆಂಗು ಬರ್ತಾ ಇದೆಯಲ್ವ, ಅದಕ್ಕೆ ತುಂಬ ನಾವು ಕೇರ್ಫುಲ್ಲಾಗೇ ಇರಬೇಕು. ಎಷ್ಟು ಕೇರ್ಫುಲ್ಲಾಗಿದ್ದರೂ ಕೂಡ ಈ ಸೊಳ್ಳೆಗಳ ಕಾಟದಿಂದ ಅಂತೂ ತಪ್ಸ್ಕೊಳ್ಳೋಕ್ಕೆ ಆಗಲ್ಲಲ್ಲ. ಫ್ರೆಂಡ್ಸ್, ಮನೆಯಲ್ಲಿ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಬೇರೆ ಕಡೆ ಏನೂ ಗಮನ ಕೊಡೋದಕ್ಕೆ ಆಗಲ್ಲ, ಒಂಥರ ಅದೇ ಯೋಚನೆ ಆಗಿಬಿಡುತ್ತಲ್ವ ಯಾರಿಗೇ ಆಗಲಿ, ಮಕ್ಳಿಗಾಗಲಿ ನಮಗಾಗಲಿ ಯಾರಿಗಾದರೂ ಅಷ್ಟೇ. ಆರೋಗ್ಯ ಒಂದು ಸರಿ ಇದ್ದರೆ ಏನು ಬೇಕಾದರೂ ಮಾಡ್ಬೋದು ಅನಿಸುತ್ತೆ. ಆರೋಗ್ಯ ಒಂದೇನಾದರೂ ಇದಾಯಿತು ಅಂದರೆ ತುಂಬ ಅದ್ರ ಕಡೆಯೇ ಯೋಚನೆ ಮಾಡ್ತಾಯಿರ್ತೀವಿ, ಏನಾಗುತ್ತೋ ಏನೋ ಅಂತ ಒಂದು ಸ್ವಲ್ಪ ಭಯನೂ ಕೂಡ ಇರುತ್ತಲ್ವ. ಹಾಗೆ ನಮಗೇನಾದರೂ ಪರವಾಗಿಲ್ಲ, ಮಕ್ಳಿಗೇನಾದರೂ ಆಯಿತು ಅಂದರೆ ಅವ್ರನ್ನ ನೋಡ್ಕೊಂಡಿರೋದಕ್ಕೆ ಆಗಲ್ಲ. ಇದ್ರ ಮಧ್ಯೆ ಬೇರೆ ವೀಡಿಯೋಸ್ ಎಲ್ಲ ಮಾಡಬೇಕು ಅಂದರೆ ತುಂಬಾ ಕಷ್ಟವೂ ಆಗ್ತಾಯಿತ್ತು. ಅದಕ್ಕೆ ಇಷ್ಟು ದಿನ ನಾನು ವೀಡಿಯೋ ಮಾಡಿಲ್ಲ. ವೀಡಿಯೋಸ್ ಮಾಡ್ಬೋದು, ಆದರೆ ಅದನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಹಿಡಿಯುತ್ತೆ. ಆದರೆ ನನಗೆ ಅಷ್ಟೊಂದು ಪೇಷನ್ಸ್ ಅನ್ನೋದಿರಲಿಲ್ಲ, ತುಂಬಾ ಕಷ್ಟ ಅನ್ನಿಸ್ತಾಯಿತ್ತು. ಅದಕ್ಕೆ ಒಂದು ಸ್ವಲ್ಪ ದಿನ ವೀಡಿಯೋ ಮಾಡೋದು ಬೇಡ ಅಂಥೇಳಿ ಹಾಗೇ ಇದ್ಬಿಟ್ಟೆ. ಇದು ಬಂದು ಅಮಾವಾಸ್ಯೆ ದಿನ ಮಾಡಿರುವಂಥ ಪೂಜೆ ಲಾಗ್ ಇದು. ಫ್ರೆಂಡ್ಸ್, ಇದು ಬಂದು ನನ್ನ ದೃಷ್ಟಿ ದೋಷಕ್ಕೆ ಒಂದು ಪರಿಹಾರ ಮಾಡ್ತಾಯಿದ್ದೀನಿ. ನೋಡೋಣ, ಈ ಥರನೂ ಮಾಡಿ ನೋಡೋಣ ಅಂತೇಳಿ. ಯಾಕಂದರೆ ತುಂಬ ದಿನದಿಂದ ನಾನೇನು ಕೆಲಸ ಮಾಡಬೇಕು ಅಂದ್ಕೊಂಡ್ರೂ ಆಗ್ತಾಯಿರಲಿಲ್ಲ.
ಅದಕ್ಕೆ ಒಬ್ಬರು ಹೇಳಿದ್ರು, ಈ ಥರದ್ದು ಕಣ್ಣು ದೃಷ್ಟಿ ಬಿದ್ದರೂ ಕೂಡ ಈ ಥರ ಆಗ್ತಾ ಇರುತ್ತೆ, ಆ ದೃಷ್ಟಿ ದೋಷಕ್ಕೆ ಏನಾದರೂ ಮನೆಗೆ ಈ ಥರ ಮಾಡ್ಕೋಬೇಕು, ಇಲ್ಲ ಅಂದರೆ ಕಣ್ಣಿನ ದೃಷ್ಟಿ ಅಂದರೆ ಗೊತ್ತಲ್ವ ನಿಮಗೆ, ದೃಷ್ಟಿ ಒಂದು ನರದೃಷ್ಟಿಗೆ ಬಂಡೆ ಕಲ್ಲೇ ಪುಡಿ ಪುಡಿ ಆಗುತ್ತೆ ಅಂತ ನಾವು ಕೇಳ್ಪಟ್ಟಿದ್ದೀವಲ್ಲ, ಆ ಥರ ನನಗೂ ಇದೇ ಥರನೇ ಆಗ್ತಾಯಿತ್ತು. ಮನೆಗೆ ಯಾರೇ ಬರಲಿ, ಒಂದು ಒಳ್ಳೆ ದೃಷ್ಟಿ ಆಗಲಿ ಕೆಟ್ಟ ದೃಷ್ಟಿ ಆಗಲಿ ಅದು ನಮ್ಮ ಮೇಲೆ ಬೀಳದೆ ಇರೋ ಥರ ನಾವು ಮಾಡ್ಕೋಬೇಕಾಗ್ತೈತೆ. ಫ್ರೆಂಡ್ಸ್, ಯಾರ್ದಾದ್ರೂ ಒಂದು ದೃಷ್ಟಿ ತಾಕ್ತು ಅಂದರೆ ನಾವು ಎದ್ದೇಳೋದಕ್ಕೆ ಆಗಲ್ಲ, ಏನಾದರೂ ಒಂದು ಸಮಸ್ಯೆನೇ ಬರ್ತಾ ಇರ್ತೈತೆ. ಇಲ್ಲ ಹುಷಾರಿಲ್ದಿರ ಆಗೋದು, ಇಲ್ಲ ಅಂದರೆ ಆಕಳಿಕೆ ಬರೋದು, ಹಾಗೆ ತಲೆನೋವು ಬರೋದು, ಈ ಥರ ಏನು ಮಾಡೋದಕ್ಕೂ ಮನಸ್ಸಿರಲ್ಲ, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಇದೆಲ್ಲನೂ ಕಣ್ಣು ದೃಷ್ಟಿ ಬಿದ್ದಿದ್ರೇ ಈ ಥರ ಆಗೋದು. ಅದಕ್ಕೆ ಅದನ್ನು ಪರಿಹರಿಸ್ಕೋಬೇಕು ನಾವು. ಫ್ರೆಂಡ್ಸ್, ಈ ದೃಷ್ಟಿ ದೋಷಕ್ಕೆ ಪರಿಹಾರ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಈ ವಿಡಿಯೋನಲ್ಲಿ ತೋರ್ಸೋಕ್ಕಾಗಲ್ಲ. ಇದು ಬಂದು ಅಮಾವಾಸ್ಯೆ ದಿನವೇ ಮಾಡಬೇಕು. ಅದಕ್ಕೆ ನೆಕ್ಸ್ಟ್ ಅಮಾವಾಸ್ಯೆ ಬರೋ ಒಳಗಡೆ ನಾನು ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಫ್ರೆಂಡ್ಸ್, ನಾನು ಸ್ಯಾರೀಸ್ ಕೂಡ ಸೇಲ್ ಮಾಡ್ತಾಯಿದ್ದೀನಿ. ಈಗಲೇ ಅಲ್ವಾ, ಸುಮಾರು ಒಂದು ಹತ್ತು ವರ್ಷದಿಂದ ಸೇಲ್ ಮಾಡ್ತಾಯಿದ್ದೀನಿ. ಈಗ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಅದಕ್ಕೆ ಒಂದಷ್ಟು ಸ್ಯಾರೀಸ್ ಕೂಡ ತಗೊಬಂದಿದ್ದೆ ಸೇಲ್ ಮಾಡೋದಕ್ಕೆ ಅಂತ. ಒಂದು ಅರ್ಧ ಸೇಲ್ ಆಯಿತು ನೋಡಿ, ಇಲ್ಲಿಟ್ಟಿರೋದೆಲ್ಲ ಸೇಲ್ ಆಗಿರೋದೇನೆ. ಹಾಗೆ ಒಂದಷ್ಟು ಥ್ರೆಡ್ಸ್ ಬಾಕ್ಸ್ ಇತ್ತಲ್ವ, ಅದನ್ನೆಲ್ಲ ಈ ಥರ ಜೋಡಿಸಿಟ್ಕೊಂಡಿದ್ದೀನಿ. ಯಾಕಂದರೆ ಬಂದಾಗೆಲ್ಲನೂ ಕಸ್ಟಮರ್ಸ್ ಬರ್ತಾ ಇರ್ತಾರಲ್ಲ ಕುಚ್ಚು ಥ್ರೆಡ್ಗೆ, ಅದು ಹುಡ್ಕೊಂಡು ಕುತ್ಕೊಳ್ಳೋದಕ್ಕೂ ಆಗಲ್ಲ. ಅದಕ್ಕೆ ಕಲರ್ಸ್ ನೇಮ್ಸ್ನ ಬರೆದ್ಬಿಟ್ಟು ಈ ಥರ ಎಲ್ಲ ಜೋಡಿಸ್ಬಿಟ್ಟಿದ್ದೀನಿ. ಹಾಗೆ ಸ್ಯಾರೀಸ್ ಕೂಡ ಜೋಡಿಸೋಣ ಅಂದ್ಕೊಂಡು ಇವತ್ತು ಬೆಳಗ್ಗೆನೇ ಬಂದು ಎಲ್ಲ ಜೋಡಿಸಿದ್ದೀನಿ. ಸ್ಯಾರೀಸ್ ತೊಗೊಂಡು ಬಂದಿದ್ದ ತಕ್ಷಣ ಜೋಡಿಸೋಣ ಅಂದ್ಕೊಂಡ್ರೆ ಎಲ್ಲ ಹಾಗೆ ಬಂದು ನೋಡ್ತಾ ಇರ್ತಾರಲ್ಲ, ಆದ್ದರಿಂದ ಮತ್ತೆ ಮತ್ತೆ ಮಡ್ಚ್ಕೊಂಡು ಕುತ್ಕೋಬೇಕು, ಮತ್ತೆ ಜೋಡಿಸ್ಕೋಬೇಕು ಅಂತೇಳಿ ನಾನು ಜೋಡ್ಸೋಕ್ಕೆ ಹೋಗಿಲ್ಲ. ತೊಗೊಂಡು ಬಂದು ಒಂದು ಮೂರು ನಾಲ್ಕು ದಿನ ಆದಮೇಲೆ ಒಂದು ಮೂರು ನಾಲ್ಕು ದಿನ ಆದಮೇಲೆ ಒಂದು ಅರ್ಧ ಸೇಲ್ ಆಗಿರುತ್ತಲ್ಲ, ಆಗ ಜೋಡಿಸ್ಕೋತೀನಿ. ಯಾಕಂದರೆ ಫಸ್ಟೇ ಜೋಡಿಸ್ಬಿಟ್ರೆ ಬಂದವರೆಲ್ಲ ನೋಡಿ ನೋಡಿ ಮತ್ತೆ ಮತ್ತೆ ಜೋಡಿಸ್ತಾ ಇದ್ರು ಅದೇ ನನಗೆ ಅರ್ಧ ಕೆಲಸ ಆಗುತ್ತೆ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಸ್ಟಿಚಿಂಗ್ ಮಾಡೋದು ಜಾಸ್ತಿ ಇರುತ್ತಲ್ವ, ಈ ಬ್ಯುಸಿಯಲ್ಲಿ ಇದು ಕೂಡ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಅದಕ್ಕೆ ನಾನು ಸ್ಯಾರೀಸ್ ಎಲ್ಲ ತೋರ್ಸೋಕ್ಕೂ ಹೋಗಲ್ಲ, ಅವರೇ ಬಂದು ಅವರೇ ನೋಡ್ಕೊಂಡು ಅವರೇ ತೊಗೊತಾರೆ. ಯಾಕಂದರೆ ನನ್ನ ಹತ್ರ ರೆಗ್ಯುಲರ್ ಕಸ್ಟಮರ್ಸು ಯಾವ ಮೊದಲಿಂದನೂ ತಗೊತಾರಲ್ಲ, ಅವರಷ್ಟೇ ಬರ್ತಾರೆ. ಆದ್ದರಿಂದ ನಾನು ಎಲ್ಲ ಅಲ್ಲಿ ಇಟ್ಟಿರ್ತೀನಲ್ವ, ಅವರೇ ನೋಡಿ ಅವರೇ ತೊಗೊಂಡೋಗ್ತಾರೆ. ಹಾಗೆ ಪಾಪ ಅವರೇ ಕೂಡ ಜೋಡಿಸ್ಬಿಟ್ಟು ಹೋಗ್ತಾರೆ. ಯಾಕಂದರೆ ನಾನು ತುಂಬ ಬ್ಯುಸಿ ಇರ್ತೀನಿ, ಜೋಡಿಸ್ಕೊಳ್ಳೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತೇಳಿ ಅವರೇ ಜೋಡಿಸ್ಬಿಟ್ಟು ಹೋಗ್ಬಿಡ್ತಾರೆ. ಫ್ರೆಂಡ್ಸ್, ಇದು ಬಂದು ಮಾರನೇ ದಿನ ಮಾಡಿರೋಂಥ ವಿಡಿಯೋ. ಇದರಲ್ಲಿ ಒಂದಷ್ಟು ಬ್ಲೌಸಸ್ ಸ್ಟಿಚ್ ಮಾಡಿರೋದಾಗಿದೆ.
ಈಗ ಕಸ್ಟಮರ್ ತಗೊಂಡೋಗೋದಕ್ಕೆ ಬರ್ತಾರೆ, ಅದಕ್ಕೆ ಒಂದಷ್ಟು ಐರನ್ ಮಾಡಿ ಇಟ್ಬಿಡೋಣ ಅಂತೇಳಿ ಐರನ್ ಮಾಡ್ತಾಯಿದ್ದೀನಿ. ಕಸ್ಟಮರ್ ಬಂದಿದ ತಕ್ಷಣ ಕೊಡೋದಕ್ಕಾಗುತ್ತಲ್ವ, ಅದಕ್ಕೆ ಅವ್ರು ಬರೋಕ್ಕೆ ಮುಂಚೆಯೇ ನಾನು ಎಲ್ಲ ರೆಡಿ ಮಾಡಿಟ್ಟಿರ್ತೀನಿ. ಅವರು ಬಂದಮೇಲೆ ಕಾಯ್ಕೊಂಡಿರೋದು ನನಗೆ ಇಷ್ಟ ಆಗಲ್ಲ, ಅದಕ್ಕೆ ಫಸ್ಟೇ ಎಲ್ಲ ರೆಡಿ ಮಾಡಿಟ್ಟಿರ್ತೀನಿ. ಈಗ ಒಂದಷ್ಟು ಸ್ಯಾರೀಸು ಜಿಗ್ಜಾಗ್ ಮಾಡೋದಿದೆ, ಅದಕ್ಕೆ ಜಿಗ್ಜಾಗ್ ಕೂಡ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಬಂದಿದ್ದೀನಿ, ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಅದಕ್ಕೆ. ಈ ಹಬ್ಬದ ದಿನಗಳಲ್ಲೆಲ್ಲ ಹಬ್ಬಕ್ಕೂ ಮುಂಚೆ ತುಂಬಾ ಬ್ಯುಸಿ ಇರ್ತೀವಿ, ಎಲ್ಲ ಟೈಲರ್ಸು ಅಷ್ಟೇ ತುಂಬಾ ಬ್ಯುಸಿ ಇರ್ತಾರೆ ಎಲ್ಲರೂ ಕೂಡ. ಹಾಗೆ ನನಗೂ ಅಷ್ಟೇ. ಹಾಗೆ ತುಂಬ ಜನ ಕಸ್ಟಮರ್ಸ್ ಏನು ಮಾಡ್ತಾರೆ ಅಂದರೆ, ಹಬ್ಬ ನಾಳೆ ಇನ್ನೆರಡು ದಿನ ಐತೆ ಅಂದಾಗ ತೊಗೊಂಡು ಬರ್ತಾರೆ. ಆಗ ನಮಗೂ ಕೂಡ ಮನೇಲಿ ಕೆಲಸ ಎಲ್ಲ ಇರುತ್ತಲ್ಲ, ನಾವು ಹಬ್ಬ ಮಾಡೋ ಹಾಗಿದ್ದರೆ ನಮಗೂ ಎಷ್ಟು ಕೆಲಸ ಇರುತ್ತೆ. ಅದಕ್ಕೆ ಆ ಟೈಮಲ್ಲಿ ಬಂದು ಎರಡೇ ದಿನದಲ್ಲಿ ಕೊಡು, ಒಂದೇ ದಿನದಲ್ಲಿ ಕೊಡು ಅಂತ ಬರ್ತಾರೆ. ಇದು ಸ್ವಲ್ಪ ಕಷ್ಟ ಅನಿಸುತ್ತೆ. ಸ್ವಲ್ಪ ಬೇಗ ಕೊಟ್ಟರೆ ನಮಗೂ ಒಳ್ಳೆಯದು, ಅವ್ರಿಗೂ ಒಳ್ಳೆಯದಲ್ವ. ಆದರೆ ಏನು ಮಾಡೋದು, ನಾಳೆನೇ ಬೇಕು ಅಂತ ಬರ್ತಾರೆ, ಏನು ಮಾಡೋದಕ್ಕಾಗಲ್ಲ. ನಾವು ಫ್ರೀ ಇದ್ದು ನಾವು ಅದನ್ನು ಸ್ಟಿಚ್ ಮಾಡೋಕ್ಕಾಗುತ್ತೆ ಅನ್ನೋ ಹಾಗಿದ್ರೆ ಮಾತ್ರ ನಾನು ಈಸ್ಕೊತೀನಿ, ಇಲ್ಲ ಅಂದರೆ ಈಸ್ಕೊಳಕ್ಕೆ ಹೋಗಲ್ಲ. ಯಾಕಂದರೆ ಈಸ್ಕೊಂಡಾದಮೇಲೆ ನಾವು ಸ್ಟಿಚ್ ಮಾಡಿಕೊಟ್ಟಿಲ್ಲ ಅಂದರೆ ಅವರು ಬೈಕೊತಾರಲ್ವ, ಅದಕ್ಕೆ ನನ್ನ ಕೈಯಲ್ಲಿ ಆಗುತ್ತೆ ಅನ್ನೋಂಗಿದ್ರೆ ಮಾತ್ರನೇ ಈಸ್ಕೊತೀನಿ, ಇಲ್ಲ ಅಂದರೆ ನಾನು ಈಸ್ಕೊಳ್ಳೋಕ್ಕೆ ಹೋಗಲ್ಲ. ಹಾಗೆ ಒಂದಷ್ಟು ಲೈನಿಂಗ್ಸ್ನ ಕಟ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಇನ್ನು ಟೈಮ್ ಜಾಸ್ತಿ ಇಲ್ಲ, ಅದಕ್ಕೆ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡಬೇಕಲ್ಲ. ಅದಕ್ಕೆ ಹಬ್ಬಕ್ಕೆ ಎಷ್ಟು ಬ್ಲೌಸ್ ಅರ್ಜೆಂಟ್ ಇದೆಯೋ, ಎಷ್ಟು ನಾಳೆ ಕೊಡಬೇಕು ಅನ್ಕೋತೀನೋ ಅಷ್ಟನ್ನು ನಾನು ರೆಡಿ ಮಾಡ್ಕೋತೀನಿ. ಫಸ್ಟ್ ಯಾವುದಿರುತ್ತೋ ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡಿಬಿಟ್ಟು ಸ್ವಲ್ಪ ಲೇಟ್ ಅಂದಿರೋದೆಲ್ಲ ಸ್ವಲ್ಪ ಹಾಗೆ ಪೆಂಡಿಂಗ್ ಇಡ್ತೀನಿ. ಯಾವುದು ಅರ್ಜೆಂಟ್ ಇರುತ್ತೋ ಅದನ್ನು ಮಾತ್ರನೇ ಬೇಗ ಬೇಗ ಸ್ಟಿಚ್ ಮಾಡಬೇಕಾಗ್ತೈತೆ. ಫ್ರೆಂಡ್ಸ್, ಈ ವಿಡಿಯೋ ಬಂದು ಅಮಾವಾಸ್ಯೆ ಆದ ಮಾರನೇ ದಿನ ಮಾಡಿರೋದು. ಈ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟಕ್ಕೆ ಎಷ್ಟು ದಿನ ಮಾಡ್ತೀನೋ ಗೊತ್ತಿಲ್ಲ, ಆದರೆ ದಯವಿಟ್ಟು ಫ್ರೆಂಡ್ಸ್ ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಇನ್ನೊಂದು ಫಿಫ್ಟೀನ್ ಡೇಸ್ ಅಷ್ಟೇ, ಅಷ್ಟರಲ್ಲಿ ನಾನು ಪ್ರತಿದಿನ ವೀಡಿಯೋಸ್ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
Hi friends, welcome back to my channel. Friends, ತುಂಬ ಜನ ಕೇಳ್ತಾ ಇದ್ರಲ್ಲ ನೀವು ಯಾವ ಥ್ರೆಡ್ನ ಯೂಸ್ ಮಾಡ್ತೀರಾ ಅಂದ್ಬಿಟ್ಟು, ಯಾವ ಥ್ರೆಡ್ನ ಯೂಸ್ ಮಾಡ್ತೀನಿ ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಫಸ್ಟು ಉಷಾ ಫೋರ್ ಫಿಫ್ಟಿ ಇತ್ತಲ್ಲ, ಆಗೆಲ್ಲನೂ ಪಿಕಾಸೋ ಥ್ರೆಡ್ನ ಯೂಸ್ ಮಾಡ್ತಾ ಇದ್ದೆ. ಇದು ಕೂಡ ತುಂಬಾ ಸೂಪರಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಸೂಪರಾಗಿದೆ. ಈಗಲೂ ಅಷ್ಟೇ, ಈಗಲೂ ಸ್ಟಾಕ್ ಇದೆ, ಆಗ ತೊಗೊಂಡು ಬಂದಿರೋದೆಲ್ಲ ತುಂಬಾ ಸ್ಟಾಕ್ ಆಗೇ ಇದೆ, ಅದನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದು ಪಿಕಾಸೋ ಥ್ರೆಡ್ಡು.
ಈಗ ನಾನು ತ್ರಿಬಲ್ ಆರ್ ಥ್ರೆಡ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ತ್ರಿಬಲ್ ಆರ್ ಥ್ರೆಡ್ಸ್ ಬಂದು ತ್ರಿಬಲ್ ಆರ್ ಮಿಷಿನ್ ತೊಗೊಂಡಲ್ವ, ಅಲ್ಲೇ ಪರ್ಚೇಸ್ ಮಾಡಿರೋದು. ನಾನೀಗ ತ್ರಿಬಲ್ ಆರ್ ಥ್ರೆಡ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ತ್ರಿಬಲ್ ಆರ್ ಮಿಷಿನ್ ತೊಗೊಂಡಾಗಿಂದ ಅವ್ರ ಹತ್ರನೇ ಥ್ರೆಡ್ಸ್ ಎಲ್ಲ ಪರ್ಚೇಸ್ ಮಾಡಿದ್ದೀನಿ. ಅವ್ರ ಹತ್ರ ಸೆಮಿ ವಿಸ್ಕೋಸು ಮತ್ತು ವಿಸ್ಕೋಸು ಎರಡೂ ಇದೆ. ಎರಡೂ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಇದು ಬಂದು ಮಲ್ಟಿ ಕಲರ್ ಥ್ರೆಡ್ಸು, ಇದರಲ್ಲೂ ತುಂಬಾ ಕಲರ್ಸ್ ಬರುತ್ತೆ ಅಲ್ವಾ. ಈಗ ಒಂದು ಸ್ಯಾರಿಯಲ್ಲಿ ಮೂರ್ನಾಲ್ಕು ಕಲರ್ ಇರುತ್ತಲ್ವ, ಆಗೆಲ್ಲನೂ ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ ಈ ಈ ಥರ ಮಲ್ಟಿ ಕಲರ್ ಥ್ರೆಡ್ಸ್ ಎಲ್ಲನೂ. ಹಾಗೆ ಇನ್ನೂ ಒಂದು ಥ್ರೆಡ್ ತೋರಿಸ್ತೀನಿ, ಅದು ಬಂದು ರಾಯಲ್ ಥ್ರೆಡ್ಡು. ನೋಡಿ ಈ ಥರ ಬಾಕ್ಸ್ ಇದೆ ನೋಡಿ, ರಾಯಲ್ ಥ್ರೆಡ್ ಇದು. ಈಗೆಲ್ಲ ನನಗೆ ಜಾಸ್ತಿ ಸಿಗೋದು ಈ ಥರ ಥ್ರೆಡ್ಸೇನೆ. ಈಗ ನಾನು ಯೂಸ್ ಮಾಡ್ತಾ ಇರೋ ಥ್ರೆಡ್ಸ್ ಅಂದರೆ ರಾಯಲ್ ಥ್ರೆಡ್ಡು ಮತ್ತು ತ್ರಿಬಲ್ ಆರು. ತ್ರಿಬಲ್ ಆರ್ ಕಡೆಯಿಂದ ತುಂಬ ಸ್ಟಾಕ್ ತರಿಸ್ಬಿಟ್ಟಿದ್ದೀನಿ. ಇದು ಕೂಡ ಅಷ್ಟೇ, ಇದು ಕೂಡ ತುಂಬಾ ಸ್ಟಾಕ್ ಇದೆ. ಇದು ರಾಯಲ್ ಥ್ರೆಡ್ಡು, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಜಾಸ್ತಿ ಈಗ ರಾಯಲ್ ಥ್ರೆಡ್ನೇ ಯೂಸ್ ಮಾಡ್ತಾ ಇರೋದು. ಹಾಗೆ ಜರಿ ಅಷ್ಟೇ, ಜರಿ ಕೂಡ ನಾನು ತ್ರಿಬಲ್ ಆರ್ ಕಡೆಯಿಂದನೇ ತರಿಸ್ಕೊಂಡಿದ್ದೀನಿ, ಅದು ಕೂಡ ತುಂಬಾ ಚೆನ್ನಾಗಿದೆ. ಜರಿಯಲ್ಲಿ ಕಾಪರ್ ಶೇಡು ಮತ್ತು ಗೋಲ್ಡ್ ಶೇಡು ಮತ್ತು ಸಿಲ್ವರ್ ಶೇಡು ಮತ್ತು ಗ್ರೀನು, ತುಂಬ ಕಲರ್ಸಲ್ಲಿ ಶೇಡ್ಸ್ ಎಲ್ಲ ಸಿಗ್ತಾ ಇದೆ ಈಗೆಲ್ಲನೂ. ತ್ರಿಬಲ್ ಆರ್ ಅವ್ರ ಹತ್ರ ನೀವು ಕೂಡ ಪರ್ಚೇಸ್ ಮಾಡ್ಕೋಬೋದು. ಹಾಗೆ ಪ್ರೈಸ್ ಕೂಡ ತುಂಬಾ ಕಡಿಮೆ ಇದೆ. ಅದಕ್ಕೆ ನಿಮಗೂ ಬೇಕಾದರೆ ನೀವು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.